ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷೆ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತವನ್ನ ಸಂಪೂರ್ಣಗೊಳಿಸಿ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಮತ್ತು ಸಂತ್ರಸ್ತರಿಗೆ ನ್ಯಾಯ ಒದಗಿಸದೆ ಹೋದರೆ ನಾನು ಜನವರಿ 1ನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಮುಂದೆ ನೇಣು ಹಾಕೋತಾ ಇದ್ದೇನೆ. ಯಾಕಂತಂದ್ರ ನೀವು ನಿಮ್ಮ ಮೇಕೆದಾಟುಗೆ ಇರುವಂತ ಮಹತ್ವಾಕಾಂಕ್ಷೆಯನ್ನ ನಮ್ಮ ಮಹದಾಯಿಗೆ ಕೊಡೋದಿಲ್ಲ, ನಿಮ್ಮ ಕಾವೇರಿಗೆ ಇರುವಂತಹ ಕಳಕಳಿಯನ್ನ ನಮ್ಮ ಕೃಷ್ಣಗೆ ವ್ಯಕ್ತಪಡಿಸೋದಿಲ್ಲ. ಉದ್ದೇಶಪೂರ್ವಕವಾಗಿ ಉತ್ತರ ಕರ್ನಾಟಕದವರನ್ನ ಮಲತಾಯಿ ಧೋರಣೆಯಿಂದ ನೋಡ್ತೀರಿ, ಅನ್ಯಾಯ ಮಾಡ್ತೀರಿ, ತಾರತಮ್ಯ ಮಾಡ್ತೀರಿ. ಈ ಕಾರಣಕ್ಕಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರು, ರೈತರು, ಯುವಕರು, ನಿರುದ್ಯೋಗಿಗಳು, ಜನಸಾಮಾನ್ಯರು, ಮಹಿಳೆಯರು ರೋಷಿ ಹೋಗ್ಯಾರ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕು ಅಂತ ಕೇಳಕತ್ತಾರ. ಇದೇ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುತ್ತಿರುವಂತ ಚಳಿಗಾಲ ಅಧಿವೇಶನದಲ್ಲಿ ನೀವೇನಾದರೂ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕುರಿತು ಸೂಕ್ತ ತೀರ್ಮಾನವನ್ನ ತೆಗೆದುಕೊಳ್ಳದೆ ಹೋದ್ರೆ, ರೈತರ ಪರವಾದಂತ, ಸಂತ್ರಸ್ತರ ಪರವಾದಂತ ತೀರ್ಮಾನವನ್ನ ತೆಗೆದುಕೊಳ್ಳದೆ ಹೋದ್ರೆ, ನಾನು ಖಂಡಿತವಾಗಿಯೂ ಜನವರಿ 1ನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಮುಂದೆ ಉರುಳು ಹಾಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡು ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರಿಗಾಗಿ ನಾನು ಆ ಒಂದು ಆತ್ಮವನ್ನ ಸಮರ್ಪಣೆ ಮಾಡ್ಕೋತಾ ಇದ್ದೇನೆ. ನಾನು ನಾಗೇಶ್ ಗೋಲಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಲಮಾಣ್ಯರ, ನೀವು ಕಾರಿಕಂಟೆ ಕೈ ಹಾಕು ಸುಳ್ಳು ಮಕ್ಕಳು, ಲಮಾಣಿ ಸುಳ್ಳು ಮಕ್ಕಳು, ನಿಮಗೇನ್ ಗೊತ್ತಾಕೈತಿ, ನಾವೆಲ್ಲ ಸುದ್ದಿ ಮಾಡ್ಕೋತೀವಿ ಹೋಗ್ರಿ ನೀವು ಅಂತ ಮಾತಾಡ್ಯಾರ. ಇಂಥ ದಾಷ್ಟ್ಯತನದ ಮಾತಾಡ್ಯಾರ. ಆ ಹೆಣ್ಮಗಳು ಸ್ವತಃ ಬಂದು ಹೇಳಿಕೆ ಕೊಟ್ಟಾಳ.